ಹಾಯ್ ಗೈಸ್, ಎಲ್ಲರೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಹೋದ ವಿಡಿಯೋದಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ ನೋಡಿ, ಅಪ್ಲಿಕೇಶನ್ ಯಾವ ರೀತಿ ನಮ್ಮ ಯಾವ ರೀತಿ ಇದ್ದರೆ ಅಮೌಂಟ್ ಬರ್ತದೆ ಅಂತ ಹೇಳ್ಕೊಟ್ಟಿದ್ದೆ. ಎಲ್ಲರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಬ್ರೋ ಈ ರೀತಿ ಇನ್ನೂ ಕೂಡ ವೆರಿಫಿಕೇಷನ್ ಆಗಿಲ್ಲಲ್ವ, ಇದಕ್ಕೆ ಸೊಲ್ಯೂಷನ್ ಏನು ಅಂತ ಎಲ್ಲರೂ ಕೂಡ ಕೇಳ್ತಿದ್ದಾರೆ. ಹಾಗಾಗಿ ಈ ವಿಡಿಯೋದಲ್ಲಿ ಸೊಲ್ಯೂಷನ್ನ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಪೂರ್ತಿಯಾಗಿ ನೋಡಿ ಮತ್ತು ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇನ್ನೂ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಈಗಲೇ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ನೋಡಿ ಸ್ನೇಹಿತರೆ, ನಿಮ್ಮ ಒಂದು SSP scholarship application ಇನ್ನೂ ಕೂಡ ವೆರಿಫಿಕೇಷನ್ ಆಗಿಲ್ಲ ಅಂದರೆ ನೀವು ಯಾವ ರೀತಿ ಅಂದ್ರೆ ನೀವು ಈ ವರ್ಷ ಅಂದರೆ 2026 ಅಕಾಡೆಮಿಕ್ ಇಯರಲ್ಲಿ ಅಪ್ಲಿಕೇಶನ್ ಹಾಕಿದ್ದೀರಿ ಅಂದ್ರೆ ನಿಮ್ಮದು ಇನ್ನೂ ಕೂಡ ಟೈಮ್ ಇದೆ, ಈಗಲೇ ಕೂಡ ವೆರಿಫಿಕೇಷನ್ ಆಗೋದಿಲ್ಲ. ನಾನು ಹೇಳ್ತಾ ಇರೋದು ಯಾರಿಗೆ ಅಂದ್ರೆ 2025ರ ಅಕಾಡೆಮಿಕ್ ಇಯರಲ್ಲಿ ಅಪ್ಲಿಕೇಶನ್ನ ಸಬ್ಮಿಟ್ ಮಾಡಿದವ್ರದ್ದು ಇನ್ನೂ ಕೂಡ SSP scholarship verification ಆಗಿಲ್ಲ ಅಂದ್ರೆ ಅವರು ಏನು ಮಾಡಬೇಕು ಅಂತ ಎಲ್ಲರೂ ಕೂಡ ನಿನ್ನೆ ಮಾಡಿದ್ರು ವಿಡಿಯೋಗೆ ಸೊಲ್ಯೂಷನ್ ಕೊಡಿ ಬ್ರೋ ಅಂತ ಎಲ್ಲರೂ ಕೂಡ ಕಮೆಂಟ್ ಮಾಡಿದರು. ಮತ್ತು ವಾಟ್ಸಪ್ ಮೆಸೇಜಲ್ಲೂ ಕೂಡ ನನಗೆ ಕೇಳ್ತಾಯಿದ್ರು. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊಲ್ಯೂಷನ್ ಬಂದುಬಿಟ್ಟು ನಿಮಗೆ ಎರಡು ರೀತಿಯಾಗಿ ಸೊಲ್ಯೂಷನ್ ಕೊಡ್ಬೋದು. ಒಂದನೇದು ಬಂದುಬಿಟ್ಟು ನೀವು SSP scholarship ಅವ್ರಿಗೆ ಇಮೇಲ್ ಮಾಡಬೇಕಾಗುತ್ತೆ. SSP scholarship ಅವರಿಗೆ ನೀವು ಇಮೇಲ್ ಮಾಡಬೇಕಾಗುತ್ತೆ. ಸರ್, ನಂದು ಈ ಥರ ನಾನು ಅಪ್ಲಿಕೇಶನ್ ಹಾಕಿ ಒಂದು ವರ್ಷ ಆಯಿತು, ಇನ್ನೂ ಕೂಡ ನನ್ನ ಒಂದು ಅಪ್ಲಿಕೇಶನ್ ವೆರಿಫಿಕೇಷನ್ ಆಗಿಲ್ಲ, ನನಗೆ ಸ್ವಲ್ಪ ಅಮೌಂಟಿನ ಅವಶ್ಯಕತೆ ಇದೆ ಅಂತ ಈ ರೀತಿಯಾಗಿ ಅವರ ಮೇಲ್ಗೆ ಅವ್ರಿಗೆ ನೀವು ಮೇಲ್ ಮಾಡಬೇಕಾಗುತ್ತೆ. ಇದು ಒಂದು ಸೊಲ್ಯೂಷನ್. ಆದರೆ ಇನ್ನೊಂದು ಸೊಲ್ಯೂಷನ್ ಬಂದುಬಿಟ್ಟು ನೀವು ನಿಮ್ಮ ಒಂದು ಜಿಲ್ಲೆಯ SSP office ಅಥವಾ DDP ಕಚೇರಿಗೆ ಹೋಗಿ ಅಲ್ಲಿ ಹೇಳ್ಬೇಕಾಗುತ್ತೆ. ನೀವು ಹೇಳಿದರೆ, ಅಲ್ಲಿ ಮೇಲ್ ಮಾಡಿದರೆ ಇದು 50% ಆಗ್ಬೋದು ಅಥವಾ ಆಗದೇ ಇರ್ಬೋದು. ಅವರು ಅಲ್ಲೇ ಹೇಳ್ತಾರೆ ಸೊಲ್ಯೂಷನ್ ಏನಂತ. ನೀವು DDPI ಕಚೇರಿಗೆ ಹೋದರೆ, SSP ಆಫೀಸ್ಗೆ ಹೋದರೆ ನಿಮ್ಮ ಒಂದು ಪ್ರಾಬ್ಲಮ್ 100% ಸಾಲ್ವ್ ಆಗುತ್ತೆ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೂಡ DDPI ಕಚೇರಿಗೆ ಹೋಗಿ ಅಲ್ಲಿ ಹೇಳಿ, ನಿಮ್ಮ ಒಂದು ತಕ್ಷಣ ನಿಮ್ಮ ಒಂದು ಅಪ್ಲಿಕೇಶನ್ನ ವೆರಿಫಿಕೇಷನ್ ಮಾಡ್ತಾರೆ. ಮತ್ತು ಮುಂದೆ ಯಾವ ರೀತಿ ಅದು ಸ್ಟೆಪ್ಸ್ ಇವೆ ಎಲ್ಲವನ್ನು ಕೂಡ ಕಂಪ್ಲೀಟ್ ಮಾಡಿ ಕೊಡ್ತಾರೆ. ಮತ್ತು ಇನ್ನೇನಾದರೂ ನಿಮ್ಮ ಒಂದು SSP ಸ್ಕಾಲರ್ಶಿಪ್ಪಲ್ಲಿ ನೀವೇನಾದರೂ ತಪ್ಪು ಆಪ್ಷನ್ಸ್ ಅಂದರೆ ಇದು ಏನಾದರೂ ತಪ್ಪು ಹೆಂಗೆ ಹೇಳಬೇಕು ಅಂದರೆ, ಏನಾದರೂ ಈಗ ನೀವು 10th ಆಗಿರ್ತೀರ, ನೀವು 12ನೇ ಕ್ಲಾಸ್ ಈ ಥರ ಏನಾದರೂ ಬೇರೆ ಥರ ತುಂಬಿದರೆ ಅವರು ಹೇಳ್ತಾರೆ ನಿಮ್ಮ ಒಂದು SSP ಸ್ಕಾಲರ್ಶಿಪ್ಪಲ್ಲಿ ಇಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಈ ಥರ ಪ್ರಾಬ್ಲಮ್ಸ್ ಇದ್ದರೂ ಕೂಡ ನಿಮಗೆ ಅದು ಆ ವರ್ಷದ್ದು ನೀವು ಮರ್ತು ಬಿಡ್ಬೇಕು ಸ್ಕಾಲರ್ಶಿಪ್, ಯಾಕಂದರೆ ಬರೋದಿಲ್ಲ. ಹಾಗಾಗಿ ಈಗ ಆಗ ಏನು ಹಾಕ್ತಿರಲ್ಲ ಸ್ಕಾಲರ್ಶಿಪ್ಪು, ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಸ್ಕಾಲರ್ಶಿಪ್ನ ಹಾಕಬೇಕಾಗುತ್ತೆ. ಈ ಒಂದು ಏನಾದರೂ ತಪ್ಪಾದರೂ ಕೂಡ ಆ ಎಡಿಟ್ ಆಪ್ಷನ್ ಅನ್ನೋದು ತೆಗೆದಿದ್ದಾರೆ. ಎಡಿಟ್ ಆಪ್ಷನ್ ಸಬ್ಮಿಟ್ ಕೊಡಲು ಮಟ್ಟ ಎಡಿಟ್ ಆಪ್ಷನ್ ಇರುತ್ತೆ. ಅಂದರೆ ಆ ಒಂದು ಪೇಜ್ ಬಂದಿರ್ತಲ್ಲ, ಈಗ ಎಜುಕೇಷ್ನಲ್ ಡೀಟೇಲ್ಸ್ ಅಂತ ಬಂದಿರುತ್ತೆ. ಆ ಒಂದು ಎಜುಕೇಷ್ನಲ್ ಡೀಟೇಲ್ಸ್ನ ಪೇಜ್ನ ಫಿಲ್ ಮಾಡಿದ್ಮೇಲೆ ಕೆಳಗಡೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಇರುತ್ತೆ. ಸೇವ್ ಆ್ಯಂಡ್ ಕಂಟಿನ್ಯೂ ಕ್ಲಿಕ್ ಮಾಡುವ ಮೊದಲಿಗೆ ನೀವು ಎಡಿಟ್ ಮಾಡ್ಬೋದು. ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದರೆ ಎಡಿಟ್ ಆಪ್ಷನ್ ಇರೋದಿಲ್ಲ. ಹಾಗಾಗಿ ಎಲ್ಲರೂ ಕೂಡ ಎಚ್ಚರಿಕೆಯಿಂದ ಈ ವರ್ಷ ನೀವು ಫಿಲ್ ಮಾಡಬೇಕಾಗುತ್ತೆ. ಏನಾದರೂ ತಪ್ಪು ಫಿಲ್ ಮಾಡಿದರೆ ಭಾಳ ಜನ ಸಫರ್ ಮಾಡ್ತಾಯಿದ್ದಾರೆ. ಭಾಳ ಜನ ಅಂದರು ಹೀಗೆ SSP application ಅನ್ನುವುದು ರಿಸಲ್ಟ್ ಆಗಿದ್ದಾವೆ. ಹಾಗಾಗಿ ನಮ್ಮದು ಇನ್ನೂ ಕೂಡ ವೆರಿಫಿಕೇಷನ್ ಆಗಿಲ್ಲ ಅಲ್ವಾ, ಹಾಗಾಗಿ ಹೇಳಿದರೆ 100% ವೆರಿಫಿಕೇಷನ್ ಮಾಡಿ ನಿಮ್ಮದು ಇಲ್ಲಿ ತಪ್ಪಿದೆ, ಅದಕ್ಕೆ ರಿಸಲ್ಟ್ ಆಗಿದೆ, ಏನು ನಿಮ್ಮದು ಎಲಿಜಿಬಲ್ ಇದ್ದರೆ ಕಂಟಿನ್ಯೂ ಮಾಡ್ತಾರೆ. ಹಾಗಾಗಿ ನೀವು SSP ಆಫೀಸ್ಗೆ ಹೋಗಬೇಕಾಗುತ್ತೆ. ನೋಡಿ ಸ್ನೇಹಿತರೆ, ಸೊಲ್ಯೂಷನ್ನ ತಿಳಿಸ್ಕೊಟ್ಟಿದ್ದೇನೆ. ಮತ್ತು ನಿಮಗೆ SSP scholarship ಅವರಿಗೆ ಮೇಲ್ ಮಾಡೋದು ಹೇಗಂತ ಗೊತ್ತಿದ್ದರೆ ಮೇಲ್ ಮಾಡಿ, ಗೊತ್ತಿಲ್ಲ ಅಂತಂದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಎಲ್ಲರೂ ಕೂಡ ಮೇಲ್ ಅಂತ ಕಮೆಂಟ್ ಮಾಡಿ, ನಾನು ಮೇಲ್ ಮಾಡೋದು ಹೇಗೆ ಅಂತ ಮುಂದಿನ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಮತ್ತು ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ವಿಡಿಯೋ ಮಾಡಿ ತಿಳಿಸ್ಕೊಡ್ತೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. ಎಲ್ರಿಗೂ ಧನ್ಯವಾದಗಳು.